ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್ ಆಗಿರ್ಬೋದು, ಕರೆಕ್ಟ್ ಆದಂತಹ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಬಹಳಷ್ಟು ಸಲ ನನಗೆ ಈ ಕ್ವೆಶನ್ ಬರುತ್ತೆ, ಮೇಡಮ್, ಈ ಯೋನಿಯ ಸುತ್ತಲೂ ಇರುವಂತಹ ಏರಿಯಾವನ್ನು ಸ್ವಲ್ಪ ಬಿಳಿ ಮಾಡೋದಕ್ಕೆ, ಲೈಟನ್ ಮಾಡೋದಕ್ಕೆ ಏನಾದರೂ ಕ್ರೀಮ್ಸ್ ಹೇಳಿ, ಆಯಿಂಟ್ಮೆಂಟ್ಸ್ ಹೇಳಿ ಅಂತ. ಸೊ ಈ ವಿಷಯದ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಈ ಯೋನಿಯ ಸುತ್ತಲಿನ ಏರಿಯಾ ಏನಿರುತ್ತೆ ಅದನ್ನ ವೈಟನ್ ಮಾಡೋದು ಅಥವಾ ಬಿಳಿ ಮಾಡ್ಕೊಳ್ಳೋದು, ಅಥವಾ ತೊಡೆ ಸಂಧಿಯ ಭಾಗದಲ್ಲಿ ಏನು ಕಪ್ಪಗಾಗಿರುತ್ತೆ ಸ್ವಲ್ಪ ಅದನ್ನ ಲೈಟನ್ ಮಾಡೋದು, ಇದನ್ನ ನಾವು ಈ VAGINAL BLEACHING ಅಂತ ಹೇಳ್ತಾ ಇರ್ತೇವೆ. ಸೊ ಈ VAGINAL BLEACHING ಅಂದ್ರೆ ನಾವು ಈ ಯೋನಿಯ ಒಳಗಡೆ ಬ್ಲೀಚ್ ಮಾಡ್ತಾ ಇರೋದಿಲ್ಲ. ಅಂದ್ರೆ ಈ ನೀವು ಎಲ್ಲಿಂದ ಈ ಸಂಬಂಧ ಮಾಡ್ತಾ ಇರ್ತೀರಾ ಆ ಜಾಗವನ್ನ ಯೋನಿ ಅಥವಾ ವಜೈನಾ ಅಂತ ಇರ್ತಾರೆ. ಸೊ ಅದು ಆ ಕೆನಾಲನ್ನ ನಾವು ವೈಟನ್ ಮಾಡ್ತಾ ಇರೋದಿಲ್ಲ ಅಥವಾ ಬ್ಲೀಚ್ ಮಾಡ್ತಾ ಇರೋದಿಲ್ಲ. ಈ ಹೊರಗಡೆ ಇರುವಂತಹ ಬಿಕಿನಿ ಏರಿಯಾ ಏನಿರುತ್ತೆ, ಅದು ತೊಡೆ ಸಂಧಿ ಇರ್ಬೋದು, ನಿಮ್ಮ ವಲ್ವಾ, ಅವುಗಳನ್ನ ಈ ಕೇಸಸ್ ಅಲ್ಲಿ ಬಿಳಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಹೇಗೆ ಇದನ್ನ ಮಾಡ್ತಾರೆ? ಕೆಲವೊಂದು ಕ್ರೀಮ್ಸ್ ಹಾಕೊಂಡು, ಕೆಲವೊಂದು ಆಯಿಂಟ್ಮೆಂಟ್ಸ್ ಹಾಕೊಂಡು, ಕೆಲವೊಂದು ಪೀಲ್ ಸಿಗ್ತವೆ, ಕೆಮಿಕಲ್ ಪೀಲ್ಸ್ ಇಂದ, ಲೇಸರ್ಸ್ ಮೂಲಕ ಇವುಗಳನ್ನ ಈ ವೈಟನ್ ಮಾಡಕ್ಕೆ ಅಥವಾ ಬ್ಲೀಚ್ ಮಾಡಕ್ಕೆ ಟ್ರೈ ಮಾಡ್ತಾ ಇರ್ತಾರೆ.
ಸೊ ಈ VAGINAL BLEACHING ಅಂದ್ರೆ ನಾವು ಈ ಏರಿಯಾ, ಇದನ್ನ ಬಿಕಿನಿ ಏರಿಯಾ ಅಂತ ಹೇಳ್ತಾ ಇರ್ತೇವೆ. ಸೊ ಇದು ಈ ವಲ್ವಾ ಅಂದ್ರೆ ಈ ಮೇಲಿನ ಪಾರ್ಟ್ ಏನಿರುತ್ತೆ ಮತ್ತು ಈ ತೊಡೆಯ ಸಂಧಿಗಳಲ್ಲಿ ಏನು ಕಪ್ಪಗಾಗಿರುತ್ತೆ, ಈ ಏರಿಯಾವನ್ನ ಬ್ಲೀಚ್ ಮಾಡ್ತಾ ಇರ್ತೇವೆ ಹೊರತುನುವೆ ಈ ಯೋನಿಯ ಒಳಗಡೆ ಇದನ್ನ ಯೂಸ್ ಮಾಡ್ತಾ ಇರೋದಿಲ್ಲ.
ಹೇಗೆ ಈ ಪ್ರೊಸೆಸ್ ಅನ್ನ ಮಾಡ್ತಾ ಇರ್ತಾರೆ? ನಾನು ಹೇಳಿದಾಗೆ ಕ್ರೀಮ್ಸ್ ಇರಬಹುದು, ಕೆಲವೊಂದು ಸೀರಮ್ಸ್ ಇರಬಹುದು, ಕೆಮಿಕಲ್ ಪೀಲ್ಸ್ ಇರಬಹುದು, ಲೇಸರ್ ಟ್ರೀಟ್ಮೆಂಟ್ ಇರಬಹುದು ಅಂಡ್ ಡಿ ಐ ವೈಸ್. ಮನೆಯಲ್ಲಿಯೇ ಸುಮಾರಷ್ಟು ಜನ ಸುಮಾರು ಟೆಕ್ನಿಕ್ಸ್ ಅನ್ನ ಹೇಳ್ತಾರೆ, ಹೇಗೆ ನೀವು ನಿಮ್ಮ ಇಂಟಿಮೇಟ್ ಏರಿಯಾವನ್ನ ಬಿಳಿ ಮಾಡ್ಕೊಳ್ಬಹುದು. ಅದಕ್ಕೆ ನೀವು ಅರಿಶಿನ ಹಾಕೊಳ್ಬಹುದು ಅಥವಾ ಕರ್ಡ್ ಯೂಸ್ ಮಾಡಿ, ಬೇಕಿಂಗ್ ಸೋಡಾ ಯೂಸ್ ಮಾಡಿ, ಇವುಗಳಿಂದೆಲ್ಲ ಒಂದು ಪೇಸ್ಟ್ ಮಾಡಿಕೊಂಡು ನೀವು ನಿಮ್ಮ ಇಂಟಿಮೇಟ್ ಏರಿಯಾದ ಹತ್ತಿರ ಹಚ್ಕೊಂಡ್ರೆ ಆ ಏರಿಯಾ ಲೈಟನ್ ಆಗ್ಬಿಡತ್ತೆ ಒಂದು ವಾರದಲ್ಲಿ, ಎರಡು ವಾರದಲ್ಲಿ ಅಂತ ಸುಮಾರಷ್ಟು ಡಿ ಐ ವೈಸ್ ಸಹ ಇರ್ತವೆ. ಸೊ ಇವೆಲ್ಲ ಮೆಥಡ್ಸ್ ಇಂದ ಜನರು ಈ ಏರಿಯಾವನ್ನ ಲೈಟನ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. So now comes the question, actually necessity ಇದೆಯಾ ಈ ಬಿಕಿನಿ ಏರಿಯಾ ಅಥವಾ ಈ ಪ್ರೈವೇಟ್ ಪಾರ್ಟ್ಸ್ ಅನ್ನ ನಾವು ವೈಟನ್ ಅಥವಾ ಈ ಬ್ರೈಟನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ? ಮೆಡಿಕಲಿ ಇದರಿಂದ ಯಾವುದು ಬೆನಿಫಿಟ್ಸ್ ಇಲ್ಲ. ಈ ತರ ಬ್ರೈಟನ್ ಮಾಡ್ಕೊಂಡ್ರೆ ನಿಮ್ಮ ಹೆಲ್ತಿಗೂ ಸಹ ಏನು ಬೆನಿಫಿಟ್ ಇಲ್ಲ. ಹಾಗಾದ್ರೆ ಯಾಕೆ ಮಾಡ್ಕೊಳ್ತಿರ್ತಾರೆ? ಯಾಕಂದ್ರೆ ಬಹಳಷ್ಟು ಸಲ ನಾವು ಈ ನಮ್ಮ ಸಿನಿಮಾಗಳಲ್ಲಿ, ಸೀರಿಯಲ್ಸ್ ಅಲ್ಲಿ ಎಲ್ಲ ಈ ಆಕ್ಟ್ರೆಸ್ ಎಲ್ಲ ನೋಡ್ತಾ ಇರ್ತೇವೆ. ಅವರು ಈ ಬಿಕಿನಿ ಹಾಕೊಳ್ತಾರೆ ಅಥವಾ ಕೆಲವೊಂದು ಡ್ರೆಸ್ಸಸ್ಗಳನ್ನ ಹಾಕೊಳ್ತಾ ಇರ್ತಾರೆ. ಅವರನ್ನ ನೋಡಿ, ಓ ಇವ್ರದ್ದು ಎಷ್ಟು ಇಲ್ಲೆಲ್ಲ ಎಷ್ಟು ಬಿಳಿಯಾಗಿದೆ, ಎಲ್ಲ ನೀಟಾಗಿದೆ, ನಮ್ದು ಎಷ್ಟು ಕರ್ಗಾಗಿದೆ, ತೊಡೆ ಸಂಧಿ ಹೀಗಾಗ್ಬಿಟ್ಟಿದೆ, ಹಾಗಾಗ್ಬಿಟ್ಟಿದೆ ಅನ್ನುವಂಥ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬಂದ್ಬಿಡುತ್ತೆ ಕೆಲವೊಬ್ಬರಲ್ಲಿ. ಕೆಲವೊಬ್ಬರಿಗೆ ತಮ್ಮ ಈ ಥರ ಸ್ವಲ್ಪ ಕಪ್ಪಗಾಗಿರುವಂಥ ಜಾಗವನ್ನ ನೋಡಿಕೊಂಡು ಅಶೇಮ್ಡ್ ಅನಿಸ್ತಾರೆ. ಸೆಕ್ಷುವಲಿ ಅವರಿಗೆ ಕಾನ್ಫಿಡೆನ್ಸ್ ಇರೋದಿಲ್ಲ. ಅಯ್ಯೋ ಈ ಥರ ಇದೆ, ನನ್ನ ಪಾರ್ಟ್ನರ್ ಏನು ಅನ್ಕೊಳ್ಬೋದು, ಇದು ಎಷ್ಟು ಕೆಟ್ಟದಾಗಿ ಕಾಣಿಸ್ತಾ ಇದೆ ಅನ್ನುವಂಥ ಒಂದು ಭಾವನೆ ಇರುತ್ತೆ. ಕೆಲವೊಂದು ಸಲ ಅವರ ಪಾರ್ಟ್ನರ್ಸಿಗೆ ಇಷ್ಟ ಇರೋದಿಲ್ಲ. ಅವರೇ ಹೇಳ್ತಾರೆ, ಇಲ್ಲಿ ನೀನು ಏನಾದರೂ ಹಾಕೊಳ್ಬೇಕು, ಇದನ್ನ ಬ್ರೈಟನ್ ಮಾಡ್ಕೊಳ್ಬೇಕು ಅಂತ. ಮೇ ಬಿ ಈ ಥರ ಸ್ವಲ್ಪ ವೈಟನ್ ಆಯ್ತು, ಬ್ರೈಟನ್ ಆಯ್ತು ಅಂದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಖುಷಿ ಸಿಗ್ತಾ ಇರ್ಬೋದು, ಅಥವಾ ಅವರ ಪಾರ್ಟ್ನರಿಗೆ ಸ್ವಲ್ಪ ಖುಷಿ ಸಿಗ್ತಾ ಇರ್ಬೋದು. ಬಟ್ ಇದನ್ನ ಬಿಟ್ಟು ಯಾವುದೇ ಮೆಡಿಕಲ್ ಬೆನಿಫಿಟ್ಸ್ ಆಗ್ಲಿ, ಹೆಲ್ತ್ ಬೆನಿಫಿಟ್ಸ್ ಆಗ್ಲಿ ಇದರಿಂದ ಇಲ್ಲ. ಈ ಏರಿಯಾ ಏನಿದೆ, ಈ ತೊಡೆ ಸಂಧಿ ಆಗಿರ್ಬೋದು ಅಥವಾ ನಮ್ಮ ಪ್ರೈವೇಟ್ ಪಾರ್ಟ್ಸಿನ ಕಲರ್ ನಾರ್ಮಲ್ ಏರಿಯಾಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಅಂಡ್ ಒಬ್ಬರಿಂದ ಒಬ್ಬರಿಗೆ ಇದು ವೇರಿ ಸಹ ಆಗ್ತಾ ಇರುತ್ತೆ. ಇದು ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ನಿಮ್ಮ ವಯಸ್ಸು, ಆಸ್ we age, ನಮ್ಮ ವಯಸ್ಸಾಗ್ತಾ ಹೋದ ಹಾಗೆ ಅದರ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಹಾರ್ಮೋನಲ್ ಚೇಂಜಸ್ ಇಂದ ಪ್ರೆಗ್ನೆನ್ಸಿಯಲ್ಲಿ ಅಥವಾ ಈ ಮುಟ್ಟು ನಿಲ್ಲುವ ಟೈಮಲ್ಲಿ, ಮೆನೋಪಾಸ್ ಟೈಮಲ್ಲಿ, ಪೆರೋಮೆನೋಪಾಸಲ್ ಟೈಮಲ್ಲಿ, ನೀವು ವೇಟ್ ಗೇನ್ ಆದಾಗ, ನಿಮಗೆ ಈ P C O S problem ಇದ್ದಾಗ, ಇನ್ಸುಲಿನ್ ರೆಸಿಸ್ಟೆನ್ಸ್ ಇದ್ದಾಗ, ಹಾರ್ಮೋನಲ್ ಚೇಂಜಸ್ ನಿಮ್ಮ ಬಾಡಿಯಲ್ಲಿ ಆದಾಗ, ಅನುವಂಶಿಕತೆಯಿಂದ ನೀವೇನಾದರೂ ಬಿಕಿನಿ ವ್ಯಾಕ್ಸಿಂಗ್ ಎಕ್ಸೆಟ್ರಾ ಮಾಡಿಕೊಂಡಾಗ ಅಲ್ಲಿನ ಕಲರ್ ಚೇಂಜ್ ಆಗ್ಬೋದು. ಸೊ ಇವೆಲ್ಲ ಫ್ಯಾಕ್ಟರ್ಸ್ ಮೇಲೆ ಈ ಏರಿಯಾದ ಕಲರ್ ಡಿಪೆಂಡ್ ಆಗ್ತಾ ಇರುತ್ತೆ. ಬಟ್ ಸಪೋಸ್ ನೀವು ಸಡನ್ ಆಗಿ ಈ ಥರ ಕಲರ್ ಚೇಂಜಸ್ ಅನ್ನ ನೋಟಿಸ್ ಮಾಡಿದ್ರಿ ಈ ಪ್ರೈವೇಟ್ ಪಾರ್ಟ್ಸಿಂದು, ಬಿಕಿನಿ ಏರಿಯಾದು, ಲೈಕ್ ಫಾರ್ ಎಕ್ಸಾಂಪಲ್ ಕೆಲವೊಂದು ವಲ್ವಾರ್ ಕ್ಯಾನ್ಸರ್ಸ್ ಅಲ್ಲಿ, ಡಯಾಬಿಟಿಸ್ ಅಲ್ಲಿ, ಅಲ್ಲೇನಾದರೂ ಒಂದು ಗಂಟು ಅಥವಾ ಅಲ್ಲೇನಾದರೂ ಸ್ಕಿನ್ ಕಂಡೀಷನ್ಸ್ ಆದಾಗ, ಆವಾಗ ಎಲ್ಲ ನೀವು ಡೆಫಿನೆಟ್ಲಿ ನಿಮ್ಮ ಡಾಕ್ಟರನ್ನು ಭೇಟಿ ಆಗಬೇಕಾಗತ್ತೆ ಮತ್ತು ಇದರ ಬಗ್ಗೆ ವರಿ ಮಾಡಬೇಕಾಗತ್ತೆ. ಅದರ್ವೈಸ್ ಈ ಥರ ಈ ಬಿಕಿನಿ ಏರಿಯಾದಲ್ಲಿ ಅಥವಾ ಈ ಪ್ರೈವೇಟ್ ಪಾರ್ಟ್ಸಿನ ಏರಿಯಾದಲ್ಲಿ ತೊಡೆಯ ಸಂಧಿಯಲ್ಲಿ ಏನು ಕಲರ್ ಇರುತ್ತೆ ಅದು ಯೂಶ್ವಲಿ ಸ್ವಲ್ಪ ಡಾರ್ಕ್ ಕಲರ್ ಇರುತ್ತೆ ಕಂಪೇರ್ ಟು ನಿಮ್ಮ ಬೇರೆ ಸ್ಕಿನ್ ಕಾಂಪ್ಲೆಕ್ಷನ್ಗೆ ಕಂಪೇರ್ ಮಾಡಿದಾಗ.
ಸೊ ಏನಾದ್ರೂ ರಿಸರ್ಚ್ ಆರ್ಟಿಕಲ್ಸ್ ಎಕ್ಸೆಟ್ರಾ ಇದಾವ ಯಾವುದ್ರಲ್ಲಿ ಈ ಮೆಥಡ್ ಎಷ್ಟು ಸೇಫ್ ಇದೆ ಅಂತ ಹೇಳ್ತಾರ? ಸೊ ನೋಡಿ, ಈ American College of Obstetrician and Gynecologist ಅವ್ರು ಏನ್ ಹೇಳಿದ್ರು, ಈ ತರ ಪ್ರೊಸೀಜರ್ಸ್ ಏನಿದಾವೆ ಅದು ಮೆಡಿಕಲಿ ನಾವು ಇಂಡಿಕೇಟ್ ಮಾಡೋದಿಲ್ಲ ಅಂಡ್ ಅದರ ಸೇಫ್ಟಿ ಆಗಿರ್ಬೋದು, ಅದರ ಇಫೆಕ್ಟಿವ್ನೆಸ್ ಆಗಿರ್ಬೋದು ಇನ್ನೂ ಡಾಕ್ಯುಮೆಂಟ್ ಆಗಿಲ್ಲ.
ಸೊ the fact ಏನಾಗತ್ತೆ, ನಮಗೆ ಈ ಥರ ಈ ಸಿನಿಮಾಸಲ್ಲಿ, ಮೂವೀಸಲ್ಲಿ ಎಲ್ಲ ನೋಡಿದಾಗ ಈ ನೋಡುವಂತಹ ಮಹಿಳೆಯರಿಗೆ ಒಂದು ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಬರುತ್ತೆ. ಓ ಅವ್ರದ್ದು ಹೀಗಿದೆ, ನಮ್ಮದು ಹೀಗೆ ಆಗಬೇಕು ಅನ್ನುವಂಥ ಒಂದು ಭಾವನೆ ಬರುತ್ತೆ. ಅದನ್ನ ಕ್ಯಾಶ್ ಮಾಡಿಕೊಂಡು ಮಾರ್ಕೆಟಲ್ಲಿ ಸುಮಾರಷ್ಟು ಕ್ರೀಮ್ಸ್ ಸಹ ಸಿಗ್ತಾವೆ, ಸೀರಮ್ಸ್ ಸಿಗ್ತಾವೆ, ಕೆಮಿಕಲ್ ಪೀಲ್ಸ್ ಸಿಗ್ತಾವೆ, ಕೆಲವೊಂದು ಪ್ರಾಡಕ್ಟ್ಸ್ ಬರ್ತಾವೆ. ನಾವೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡ್ತಾ ಇರ್ತೀವಿ, ಚಂದನನ್ನ ಯೂಸ್ ಮಾಡ್ತೀವಿ ನಾವು, ಟರ್ಮರಿಕ್ ಅರಿಶಿಣವನ್ನ ಯೂಸ್ ಮಾಡ್ತಾ ಇರ್ತೀವಿ, ಇದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಅಂತ ಅವರು ಮಾರ್ಕೆಟಿಂಗ್ ಮಾಡ್ತಾರೆ. ಸೊ ಅವರಿಗೆ ಒಂದು ಕನ್ಸ್ಯೂಮರ್ ಮಾರ್ಕೆಟ್ ಇದ್ದಾಗ ಅವರು ತಮ್ಮ ಪ್ರಾಡಕ್ಟ್ ಅನ್ನ ಸೆಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಅಂಡ್ ಈ ತರ ಆಸೆ ಇಟ್ಕೊಂಡವರು, ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಂತ ಮಹಿಳೆಯರು ಟ್ರೈ ಸಹ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಸಪೋಸ್ ಇವೆಲ್ಲ ಆದ್ಮೇಲೂ ಇಲ್ಲೇ ಪರವಾಗಿಲ್ಲ, ನಾನು ಇದನ್ನ ಯೂಸ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೇನೆ, ಇದು ಸೇಫ್ ಇರತ್ತಲ್ವಾ ಅಂತ ನೀವು ಕೇಳಿದ್ರೆ, ಸೇಫ್ಟಿ ಡಿಪೆಂಡ್ ಆಗತ್ತೆ ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ. ನೀವು ಯಾವ ಟೈಪ್ ಆಫ್ ಕ್ರೀಮ್ಸು, ಆಯಿಂಟ್ಮೆಂಟ್ಸು, ಈ ಲೇಸರ್ಸು ಅಥವಾ ಈ ಸೀರಮ್ಸ್ ಎಕ್ಸೆಟ್ರಾ ಯೂಸ್ ಮಾಡ್ತಾ ಇದ್ದೀರಾ, ಎಷ್ಟು ದಿನಗಳಿಂದ ಯೂಸ್ ಮಾಡ್ತಾ ಇದ್ದೀರಾ, ಎಷ್ಟು ಸಲ, ಎಷ್ಟು ಫ್ರೀಕ್ವೆಂಟ್ಲಿ ಇದನ್ನ ಯೂಸ್ ಮಾಡ್ತೀರಾ, ಅಂಡರ್ ಸೂಪರ್ವಿಷನ್ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ನೀವಾಗ್ಲೇ ಇದನ್ನ ಟ್ರೈ ಮಾಡ್ತಾ ಇದ್ದೀರಾ, ವಲ್ವಾದ ಮೇಲೆ ಎಲ್ಲಿ ಯಾವ ಏರಿಯಾದಲ್ಲಿ ನೀವು ಅಪ್ಲೈ ಮಾಡ್ತಾ ಇದ್ದೀರಾ, ನಿಮ್ಮ ಬಾಡಿ ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾ ಇದೆ, ಸೊ ಇವೆಲ್ಲದರ ಫ್ಯಾಕ್ಟರ್ಸ್ ಮೇಲೆ ಈ ತರ ಪ್ರಾಡಕ್ಟ್ಸ್ಗಳ ಸೇಫ್ಟಿ ಡಿಪೆಂಡ್ ಆಗ್ತಾ ಇರುತ್ತೆ. ಈ ಇವೆಲ್ಲ ಹಾಕೊಂಡಾಗ ಅಲ್ಲಿ ನೋವು ಆಗ್ಬಹುದಾ? ನೋವು ಆಗ್ಬೋದು. ಸಪೋಸ್ ಇವೆಲ್ಲ ಹಾಕೊಂಡು ಅಲ್ಲಿ ಏನಾದ್ರೂ ರಿಯಾಕ್ಷನ್ ಆಯ್ತು, ಅಲರ್ಜಿ ಆಯ್ತು, ಉರಿಯೂತವಾಯ್ತು, ಆವಾಗ ಡೆಫಿನೆಟ್ಲಿ ಅಲ್ಲಿ ಸ್ವೆಲ್ಲಿಂಗ್ ಬರ್ಬೋದು, ಊದ್ಕೊಳ್ಬೋದು, ಇನ್ಫ್ಲಮೇಷನ್ ಆಗ್ಬೋದು, ಸೆಕೆಂಡರಿ ಇನ್ಫೆಕ್ಷನ್ ಆಗ್ಬೋದು ಅಂಡ್ ನೋವು ಸಹ ಆಗ್ಬೋದು. ಈ ತರ ಎಲ್ಲ ಪ್ರೊಸೀಜರ್ಸಿನ ಸೈಡ್ ಇಫೆಕ್ಟ್ಸ್ ಏನಿರುತ್ತೆ, ಸೈಡ್ ಇಫೆಕ್ಟ್ಸ್ ಅನ್ನ ನಾವು ಶಾರ್ಟ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಸೈಡ್ ಇಫೆಕ್ಟ್ ಅಂತ ಡಿವೈಡ್ ಮಾಡ್ತೇವೆ. ಶಾರ್ಟ್ ಟರ್ಮ್ ಅಂದ್ರೆ ನೀವು ಹಾಕೊಂಡ್ರಿ, ನಿಮ್ಮ ಬಾಡಿ ಇದನ್ನ ಅಕ್ಸೆಪ್ಟ್ ಮಾಡ್ಲಿಲ್ಲ, ನಿಮ್ಗೆ ಅಲರ್ಜಿ ಆಯ್ತು, ಸೊ ಅದರಿಂದ ರಿಯಾಕ್ಷನ್ ಆಯ್ತು, ಉರಿಯೂತವಾಯ್ತು, ಅಲ್ಲಿ ಬರ್ನಿಂಗ್ ಸೆನ್ಸೇಷನ್ ಆಗ್ಬೋದು, ಅಲ್ಲಿನ ಏರಿಯಾ ಊದ್ಕೊಳ್ಬಹುದು. ಕೆಲವೊಂದ್ಸಲ ಇಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗ್ಬೋದು. ಲಾಂಗ್ ಟರ್ಮ್ ಸೈಡ್ ಇಫೆಕ್ಟ್ಸ್ ಅಲ್ಲಿ ಕೆಲವೊಂದ್ಸಲ ಏನಾಗ್ಬೋದು, ಆ ಏರಿಯಾ ತನ್ನ ಸೆನ್ಸೇಷನ್ ಅನ್ನ ಕಳೆದುಕೊಂಡು ಬಿಡ್ಬೋದು. ಸೊ ನಿಮ್ಗೆ ಯಾವುದೇ ಸೆನ್ಸೇಷನ್ ಫೀಲ್ ಆಗದೆ ಇರ್ಬೋದು ಅಥವಾ ಜಾಸ್ತಿ ಸೆನ್ಸೇಷನ್ ಫೀಲ್ ಆಗ್ಬೋದು. ನೀವು ಸಂಬಂಧ ಎಕ್ಸೆಟ್ರಾ ಮಾಡ್ಬೇಕಾದ್ರೆ ನಿಮ್ಗೆ ಜಾಸ್ತಿ ನೋವು ಆಗ್ಬಹುದು. ನಮ್ಮ ಪಾರ್ಟ್ನರ್ ನಮ್ಗೆ ಫೋರ್ಸ್ ಮಾಡ್ತಾ ಇದ್ದಾರೆ ಈ ತರ ಪ್ರೊಸೀಜರ್ ಅನ್ನ ಮಾಡ್ಕೊಳ್ಳಿ ಅಂದಾಗ ನೀವೇನ್ ಮಾಡ್ಬೋದು ನೋಡಿ. ಈ ತರ ಸಿಚುವೇಶನ್ ನಿಮ್ಗೆ ಏನಾದ್ರೂ ಬಂತು ಅಂದ್ರೆ ನೀವು ನಿಮ್ಮ ಪಾರ್ಟ್ನರಿನ ಜೊತೆ ಡಿಸ್ಕಸ್ ಮಾಡ್ಬೋದು, ಹೇಳ್ಬೋದು, ಅವರಿಗೆ ಎಜುಕೇಟ್ ಮಾಡ್ಬೋದು. ಈ ತರ ಎಲ್ಲ ನಾರ್ಮಲ್ ಇರುತ್ತೆ, ಈ ಏರಿಯಾಸ್ ಈ ತರ ಕಲರ್ಸ್ ಡಿಫ್ರೆಂಟ್ ಆಗಿ ವೇರಿ ಆಗ್ತಾ ಇರುತ್ತೆ, ಹೀಗೆ ಮಾಡ್ಕೊಳ್ಳೋದ್ರಿಂದ ಏನೇನ್ ಆಗ್ಬೋದು, ಇದರ ಬೆನಿಫಿಟ್ಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು ಅಂತ. ಇದರಿಂದ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಯ್ತು, ವೆಲ್ ಅಂಡ್ ಗುಡ್. ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗಿಲ್ಲ, ಇಲ್ಲ ನೀವು ಇದನ್ನ ಮಾಡ್ಕೊಳ್ಳೇಬೇಕು ಅಂತ ಅವ್ರು ಇನ್ಸಿಸ್ಟ್ ಮಾಡ್ತಾ ಇದ್ದಾರೆ ಅಂದಾಗ ನನಗನ್ಸುತ್ತೆ ಈ ತರ ಪಾರ್ಟ್ನರ್ ಇರದೇ ಇರೋದೇ ಬೆಟರ್ ಅಂತ. So the bottom line is accept, ನಿಮ್ಮ ಬಾಡಿಯನ್ನ ಅಕ್ಸೆಪ್ಟ್ ಮಾಡಿ. And every body is different. ನಮ್ಮ ನ್ಯಾಚುರಲ್ ಬಾಡಿಯನ್ನ ನಾವು ಅಕ್ಸೆಪ್ಟ್ ಮಾಡಲಿಕ್ಕೆ ಕಲಿಬೇಕು. ಆ್ಯಂಡ್ ಇದರಿಂದ ನಮಗೆ ಕಾನ್ಫಿಡೆನ್ಸ್ ಇರಬೇಕು. ಇದ್ರ ಬಗ್ಗೆ ನಾವು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಆಗಲಿ, ಇದರಿಂದ ಅಶೇಮ್ಡ್ ಆಗುವಂತಹ ಯಾವುದೇ ಕಾರಣ ಇರೋದಿಲ್ಲ. ಇದು ನ್ಯಾಚುರಲ್ ಆ್ಯಂಡ್ ನಾರ್ಮಲ್ ಆಗಿರುತ್ತೆ. ಸೊ ಸಪೋಸ್ ನೀವು ಈ ಥರ ಕ್ರೀಮ್ಸ್ ಆಗಲಿ, ಆಯಿಂಟ್ಮೆಂಟ್ಸ್ ಆಗಲಿ, ಲೇಸರ್ಸ್ ಆಗಲಿ, ಸೀರಮ್ಸ್ ಆಗಲಿ ಯೂಸ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರಿ ಅಂದರೆ ಇದು ನಿಮ್ಮ ಪರ್ಸ್ನಲ್ ಚಾಯ್ಸ್, ನೀವು ಯೂಸ್ ಮಾಡಿ, but under the guidance of a well qualified doctor. ಒಳ್ಳೆಯ ಒಂದು ಪ್ರಸೂತಿ ತಜ್ಞರು, ಗೈನಕಾಲಜಿಸ್ಟ್ ಅವರನ್ನು ಭೇಟಿ ಹಾಕ್ಕೊಂಡು ಅವರ ಗೈಡೆನ್ಸ್ ಅಥವಾ ಅವರ ಸೂಪರ್ವಿಷನ್ ಅಂಡರ್ ನೀವು ಇದನ್ನು ಯೂಸ್ ಮಾಡಿದರೆ ಬೆಟರ್. ನಿಮ್ಮ ಈ ಪ್ರೈವೇಟ್ ಪಾರ್ಟ್ಸ್ ಅಥವಾ ಈ ಯೋನಿಯ ಹೈಜೀನನ್ನು ಮೇಂಟೈನ್ ಮಾಡಿ. ಟೈಟ್ ಆಗಿರುವಂಥ ಬಟ್ಟೆಗಳನ್ನು ಆದಷ್ಟು ಕಡಿಮೆ ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿ. ನಿಮ್ಗೆ ಏನಾದರೂ ಇನ್ಫೆಕ್ಷನ್ ಆಯಿತು, ತುರಿಕೆ ಆಯಿತು, ತುಂಬ ಡಿಸ್ಚಾರ್ಜ್ ಎಕ್ಸೆಟ್ರಾ ಆಗ್ತಾ ಇದೆ ಅಂದಾಗ ಟೈಮ್ಲಿ ನಿಮ್ಮ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ ಆ್ಯಂಡ್ ಅದಕ್ಕೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳಿ. ಡಿ ಐ ವೈಸನ್ನು ಯೂಸ್ ಮಾಡಬೇಕಾದ್ರೆ ನೆನ್ಪಿಟ್ಕೊಳ್ಳಿ, ಇದನ್ನು ಇದನ್ನು ನೀವು ಎಲ್ಲಿ ಯೂಸ್ ಮಾಡ್ತಾ ಇದ್ದೀರಾ, ಏನೇನು ಸೈಡ್ ಇಫೆಕ್ಟ್ಸ್ ಆಗ್ಬೋದು ಅಂತ, ಆ್ಯಂಡ್ ಅಕಾರ್ಡಿಂಗ್ಲಿ ನೀವು ನಿಮ್ಮ ಡಿಸಿಷನನ್ನು ಮಾಡ್ಕೊಳ್ಬೋದು. So that is all about ಈ ವಜೈನಲ್ ವೈಟ್ನಿಂಗ್ ಆರ್ ಬ್ಲೀಚಿಂಗ್ ಬಗ್ಗೆ. Thank you so much for watching the video. Please like, share and subscribe the channel. Thank you.